ಶಿಕ್ಷಣ ಪ್ರತಿಯೊಬ್ಬರಿಗೂ ಕೈಗೆಟುಕುವಂತಾಗಬೇಕು ಎಂದು ಸರ್ಕಾರ ಹಲವಾರು ಯೋಜನೆಗಳನ್ನು ಪರಿಚಯಿಸಿದೆ. ಅದರಲ್ಲೂ ಪ್ರಮುಖವಾಗಿ ಹೆಣ್ಣು ಮಕ್ಕಳು ಕಲಿಯಬೇಕು, ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು ಹಾಗೂ ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋದಕ್ಕೆ ಸರ್ಕಾರ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಹತ್ತು ಶಿಕ್ಷಣ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದು ಯಾವುವು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಬೇಟಿ ಬಚಾವೋ ಬೇಟಿ ಪಡಾವೋ. ಸಾರ್ವಜನಿಕ ಜಾಗೃತಿ ಕಾರ್ಯಕ್ರಮಗಳು ಹಾಗೂ ಸಮುದಾಯ ಕಾರ್ಯಕ್ರಮಗಳ ಮೂಲಕ ಹೆಣ್ಣು ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸುವ ಗುರಿಯನ್ನು ಈ ಯೋಜನೆ ಹೊಂದಿದೆ. ಸುಕನ್ಯಾ ಸಮೃದ್ಧಿ ಯೋಜನಾ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಸಣ್ಣ ಮೊತ್ತದ ಹಣವನ್ನು ಡೆಪಾಸಿಟ್ ಮಾಡುವ ಸ್ಕೀಮ್ ಅನ್ನು ಈ ಯೋಜನೆ ಹೊಂದಿದೆ. ವಿವಾಹ ಹಾಗೂ ಶಿಕ್ಷಣಕ್ಕಾಗಿ ತಮ್ಮ ಹೆಣ್ಣು ಮಕ್ಕಳಿಗೆ ಹಣ ಉಳಿತಾಯ ಮಾಡುವ ಪೋಷಕರಿಗೆ ನೆರವಾಗಿ ನಿಲ್ಲುವ ಈ ಯೋಜನೆಯು ಅತ್ಯಾಕರ್ಷಕ ಬಡ್ಡಿ ದರಗಳು ಹಾಗೂ ತೆರಿಗೆ ಯೋಜನೆಗಳನ್ನು ಒದಗಿಸುತ್ತದೆ. ಬಾಲಿಕಾ ಸಮೃದ್ಧಿ ಯೋಜನಾ. ಸರ್ಕಾರ ಪ್ರಾಯೋಜಿತ ಸ್ಥಗಿತಗೊಂಡಿರುವ ಈ ಯೋಜನೆಯು ಹೆಣ್ಣು ಮಕ್ಕಳ ವಿವಾಹ ಸಂದರ್ಭದಲ್ಲಿ ಆರ್ಥಿಕ ಸಹಾಯವನ್ನೊದಗಿಸುವ ಯೋಜನೆ ಎಂದೆನಿಸಿದೆ. ಪ್ರಸ್ತುತ ಈ ಯೋಜನೆಯನ್ನು ಸುಕನ್ಯಾ ಸಮೃದ್ಧಿ ಯೋಜನೆಯ ಮೂಲಕ ಬದಲಾಯಿಸಲಾಗಿದೆ. C B S E Udan scheme. Central Board of Secondary Education ಪ್ರಾಯೋಜಿಸಿರುವ ಈ ಸ್ಕೀಮ್ ಮೂಲಕ ಒಂದೇ ಹೆಣ್ಣು ಮಗುವಿರುವ ಕುಟುಂಬದವರು ಮಗುವಿನ ಉನ್ನತ ಶಿಕ್ಷಣಕ್ಕಾಗಿ ಆರ್ಥಿಕ ಸಹಾಯವನ್ನು ಪಡೆದುಕೊಳ್ಳಬಹುದಾಗಿದೆ. National Scheme of Institute to Girls for Secondary Education. ಹೆಣ್ಣು ಮಕ್ಕಳು ಎಂಟನೇ ತರಗತಿಯನ್ನು ಯಶಸ್ವಿಯಾಗಿ ತೇರ್ಗಡೆ ಮಾಡಿದ್ದಲ್ಲಿ ಅವರಿಗೆ ವಿದ್ಯಾರ್ಥಿ ವೇತನವನ್ನು ನೀಡುವ ಸ್ಕೀಮ್ ಆಗಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಣವನ್ನು ಹೆಣ್ಣು ಮಕ್ಕಳು ಸಂಪೂರ್ಣಗೊಳಿಸಬೇಕೆಂದು ಈ ಸ್ಕೀಮ್ ಧನ ಸಹಾಯವನ್ನೊದಗಿಸುತ್ತದೆ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ರಾಜೀವ್ ಗಾಂಧಿ ಸ್ಕೀಮ್. ಹನ್ನೊಂದರಿಂದ ಹದಿನೆಂಟು ವರ್ಷ ವಯಸ್ಸಿನ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಈ ಯೋಜನೆ ಆರ್ಥಿಕ ಸಹಾಯವನ್ನೊದಗಿಸುತ್ತದೆ. ಜೀವನ ಕೌಶಲ್ಯ ಶಿಕ್ಷಣ, ಪೋಷಣೆ ಹಾಗೂ ಆರೋಗ್ಯ ಕಾಳಜಿ ಸೌಲಭ್ಯಗಳನ್ನು ಈ ಸ್ಕೀಮ್ ಹೆಣ್ಣು ಮಕ್ಕಳಿಗೆ ಒದಗಿಸುತ್ತದೆ. National scholarship scheme. ವೃತ್ತಿಪರ ಹಾಗೂ ಟೆಕ್ನಿಕಲ್ ಎಜುಕೇಷನ್ ಪ್ರೋಗ್ರಾಂ ಅನ್ನು ಕಲಿಯಲು ಇಷ್ಟಪಡುವ ಹೆಣ್ಣು ಮಕ್ಕಳಿಗೆ ಈ ಯೋಜನೆ ಸಹಾಯವನ್ನು ಒದಗಿಸುತ್ತದೆ. ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಿದ್ಯಾಲಯ.
ಗ್ರಾಮೀಣ ವಲಯದಲ್ಲಿರುವ ಸೌಲಭ್ಯಗಳ ಕೊರತೆಗಳಿಂದ ವಂಚಿತರಾಗಿರುವ ಹೆಣ್ಣು ಮಕ್ಕಳಿಗೆ ಈ ಯೋಜನೆ ರೆಸಿಡೆನ್ಷಿಯಲ್ ಶಾಲೆಗಳ ಶಿಕ್ಷಣವನ್ನು ಒದಗಿಸುತ್ತದೆ. ಈ ಶಾಲೆಗಳು ಉಚಿತ ಶಿಕ್ಷಣ, ವಸತಿ ಹಾಗೂ ಇನ್ನಿತರೆ ಸೌಕರ್ಯಗಳನ್ನು ಒದಗಿಸುತ್ತದೆ. ಸ್ಟೇಟ್ ಸ್ಪೆಸಿಫಿಕ್ ಸ್ಕೀಮ್ಸ್: ಭಾರತದಲ್ಲಿರುವ ಹೆಚ್ಚಿನ ರಾಜ್ಯ ಸರ್ಕಾರಗಳು ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಪ್ರೋತ್ಸಾಹಿಸಲು ತಮ್ಮದೇ ಆದ ಯೋಜನೆಗಳನ್ನು ಪರಿಚಯಿಸಿದೆ. ಈ ಸ್ಕೀಮ್ಗಳು ಹೆಣ್ಣು ಮಕ್ಕಳಿಗೆ ಆರ್ಥಿಕ ಸಹಾಯ, ಸ್ಕಾಲರ್ಶಿಪ್ಗಳು ಹಾಗೂ ಇನ್ನಿತರ ಪ್ರಯೋಜನಗಳನ್ನು ಒದಗಿಸುತ್ತದೆ. ಆರ್ ಟಿ ಇ ಕಾಯ್ದೆ, ರೈಟ್ ಟು ಎಜುಕೇಷನ್ ಕಾಯ್ದೆ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನು ದೃಢೀಕರಿಸಿದೆ. ಶಾಲೆಗಳಲ್ಲಿ ಹೆಣ್ಣು ಮಕ್ಕಳ ದಾಖಲಾತಿಯನ್ನು ಹೆಚ್ಚಿಸುವ ಹಾಗೂ ಅವರನ್ನು ಸಾಕ್ಷರರನ್ನಾಗಿಸುವ ಗುರಿಯನ್ನು ಈ ಸ್ಕೀಮ್ ಹೊಂದಿದೆ. ಒಂದು ಹೆಣ್ಣು ಮಗುವಿಗೆ ಶಿಕ್ಷಣ ನೀಡುವುದು ಎಂದರೆ ದೇಶದ ಭವಿಷ್ಯವನ್ನೇ ಬದಲಾಯಿಸುವುದು ಎಂದರ್ಥ. ಸ್ಕಾಲರ್ಶಿಪ್ಗಳು, ಆರ್ಥಿಕ ಸಹಕಾರ, ಸುರಕ್ಷಿತ ಕಲಿಕಾ ಪರಿಸರವನ್ನೊದಗಿಸುವ ಮೂಲಕ ಮಕ್ಕಳಿಗೆ ಸುಶಿಕ್ಷಿತ ಶಿಕ್ಷಣವನ್ನೊದಗಿಸುವ ಗುರಿಯನ್ನು ಸರ್ಕಾರ ಪರಿಚಯಿಸಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.